ವೀಕ್ಷಕರೇ ನಮಸ್ಕಾರ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವೀಕ್ಷಕರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೂಡ Devata Darshana ಹೇಳುವಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ನಮ್ಮ ಆಪತ್ತು, ನಮ್ಮ ಕಷ್ಟ ಅಥವಾ ನಮ್ಮ ಸಮಸ್ಯೆಗೆ ಬಹಳ ರಾಮಬಾಣವಾಗಿ ನಾವು ಏನು ಮಾಡಬೇಕು, ಏನು ಮಾಡಿದ್ರೆ ಅಂತಹ ಕಷ್ಟಗಳು ಪರಿಹಾರ ಆಗತ್ತೆ ಎಂಬಂಥ ವಿಷಯಗಳನ್ನು ತಿಳ್ಕೊಳ್ಳೋಣ. ಯಾಕಂದರೆ ಮನುಷ್ಯನಿಗೆ ಪಾಪ ಪುಣ್ಯ ಮುಭಾಭ್ಯಾಂ ಮನುಷ್ಯ ಲೋಕಃ ಅಂತೇಳಿ ಒಂದು ಉಪನಿಷತ್ತಿನಲ್ಲಿ ಹೇಳ್ತದೆ. ಅರ್ಧ ಪಾಪಗಳು ಅರ್ಧ ಪುಣ್ಯದಿಂದ ಈ ಮನುಷ್ಯ ಜನ್ಮ ಹೇಳುವಂಥದ್ದು ಬಂದಿರುತ್ತಂತೆ. ಹಾಗಾಗಿ ಪಾಪ ಪುಣ್ಯ ಎರಡನ್ನೂ ಕೂಡ ಜೀವನದಲ್ಲಿ ನಾವು ಅನುಭವಿಸ್ತಾ ಹೋಗಬೇಕು. ಅದಕ್ಕೆ ಒಂದು ದುಃಖ, ಇನ್ನೊಂದು ಸುಖ ಅಂಥೇಳಿ ಎರಡೂ ತಕ್ಕಡಿಗಳು ಕೂಡ ನಮ್ಮ ಜೊತೆಗೆ ಇದೆ. ಹಾಗಾಗಿ ನಮಗೆ ಭಾರಿ ಸಂತೋಷವಾಗತ್ತೆ, ಕೆಲವೊಂದು ಸಲ ದುಃಖವೂ ಕೂಡ ಆಗುತ್ತೆ. ಆದರೆ ಸಂತೋಷವಾದಾಗ ಯಾವುದು ಬೇಕಾಗುವುದಿಲ್ಲ. ಆದರೆ ದುಃಖವಾದಾಗ ಕೆಲವೊಂದು ಸಲ ಏನು ಮಾಡಬೇಕು ಅಂತೇಳಿ ನಾವು ಹಲವಾರು ದಾರಿಗಳನ್ನು ಹುಡುಕ್ತಾ ಹೋಗ್ತೇವೆ. ಇಲ್ಲಿ ಹೋದ್ರೆ ನನಗೆ ಒಳ್ಳೇದಾಗುತ್ತೆ, ಇಲ್ಲಿ ಹೋದ್ರೆ ಒಳ್ಳೇದಾಗುತ್ತಾ, ಅಥವಾ ಈ ದೇವರನ್ನು ಬೇಡ್ಕೊಂಡ್ರೆ ನನಗೆ ಶುಭವಾಗುತ್ತಾ ಅಂತೇಳಿ ಅಲ್ವಾ. ಹಾಗಾಗಿ ಬಹಳ ಮುಖ್ಯವಾದಂಥದ್ದು ನೋಡಿ, ಹರ ಮುನಿದರೆ ಗುರು ಕಾಯ್ತಾನೆ, ಗುರು ಮುನಿದರೆ ಕಾಯುವರು ಯಾರಿಲ್ಲ ಎಂಬಂತಹ ಮಾತಿನಂತೆ ಏನಂತಂದ್ರೆ, ಯಾವುದರಿಂದನೂ ಆಗುವುದಿಲ್ವೋ, ನೀವು ಜಪ ಮಾಡ್ತಾ ಇದ್ದೀರಿ ಜಪದಿಂದನೂ ಆಗುವುದಿಲ್ಲ, ಅಥವಾ ಯಾವುದೋ ಮನುಷ್ಯ ಪ್ರಯತ್ನ ಮಾಡ್ತೀರಿ ಆ ಮನುಷ್ಯ ಪ್ರಯತ್ನದಿಂದನೂ ಆಗುವುದಿಲ್ಲ, ಅಥವಾ ನಿಮಗೆ ತಿಳಿದನ್ನೆಲ್ಲ ಮಾಡ್ತೀರಿ, ನೀವು ಔಷಧಿ ಉಪಚಾರ ಮಾಡ್ತೀರಿ ಅದರಿಂದನೂ ಆಗುವುದಿಲ್ಲ. ಅವಾಗ ಏನ್ ಮಾಡಬೇಕಪ್ಪ ಅಂತಂದ್ರೆ, ಸರ್ವೇಶ್ವರಾಣಾಂ ಗುರುಹು, ಗುರುವಿಗೆ ಶರಣ ಹೋಗಬೇಕು, ಗುರುವಿನ ಆರಾಧನೆ ಮಾಡಬೇಕು, ಗುರು ನಾಮಸ್ಮರಣೆ ಮಾಡಬೇಕು, ಗುರು ಚರಿತ್ರೆ ಪಾರಾಯಣೆ ಮಾಡಬೇಕು. ನೋಡಿ, ಇದಿಷ್ಟನ್ನು ಮಾಡ್ತಾ ಬಂದ್ರೆ ಯಾವ ವಿಧದಿಂದ ಆಗದೇ ಇರುವಂತಹ ರೋಗ ರುಜಿನಗಳಿರಬಹುದು, ಅಥವಾ ಕೆಲಸ ಇರಬಹುದು, ಅಥವಾ ನಮ್ಮ ಮನಸ್ಸಿನ ಇಷ್ಟಾರ್ಥಗಳಿರಬಹುದು, ಹೀಗೆ ಯಾವುದರಿಂದನೂ ಆಗ್ತಾ ಇಲ್ಲಪ್ಪ, ಆವಾಗ ಅದಕ್ಕೆ ಗುರುವಿನ ಮೊರೆ ಹೋಗಬೇಕು ಎಂಬುದಾಗಿ ತಿಳಿದವರು ಹೇಳ್ತಾರೆ. ಮತ್ತು ಅನೇಕ ಪುರಾಣಗಳಲ್ಲಿ ಹೇಳುತ್ತೆ. ಯಾಕಂದ್ರೆ ಗುರುವಿನ ಶಕ್ತಿ ಅಷ್ಟೊಂದು ಅಪಾರವಾದಂಥದ್ದು. ಗುರುವಿನ ಆಶ್ರಯ ಅಥವಾ ಗುರುವಿನ ಸೇವೆ ಅಥವಾ ಗುರು ಮಂತ್ರ ಜಪ, ಇದು ಬಹಳ ಮುಖ್ಯವಾಗಿ ಯಾರು ಮಾಡ್ತಾರೋ ಅಂಥವರಿಗೆ ಆ ದೇವಾನುದೇವತೆಗಳು ಕೂಡ ಅನುಗ್ರಹ ಮಾಡ್ತಾರೆ. ಮತ್ತೆ ಈ ನಮ್ಮ ಗ್ರಹಚಾರ ದೋಷಗಳು ಅಥವಾ ನಮ್ಮ ಕೈಯಿಂದ ಮೀರಿರುವಂಥದ್ದು ಏನೋ ಅನಾಹುತಗಳು ನಡೀತಾ ಇದೆ, ಅದನ್ನೆಲ್ಲ ಆ ಗುರು ತಪ್ಪಿಸ್ತಾನೆ. ಎಷ್ಟೋ ಸಲ ನಾವು ಗುರು ಅಂದ ತಕ್ಷಣನೇ ನಾವು ಯೋಚನೆ ಮಾಡ್ತೇವೆ, ಗುರುಗಳಿಗೆ ನಮಸ್ಕಾರ ಮಾಡಬೇಕಾ, ಗುರುಗಳಿಗೆ ನಮಸ್ಕಾರ ಮಾಡಿದ್ರೆ ಏನಪ್ಪ ಅಂತೇಳಿ ನಾವು ಅಂದ್ಕೊಳ್ತೇವೆ. ಆದರೆ ಗುರುವಿನ ಆಶ್ರಯ, ಗುರುವಿನ ಅನುಗ್ರಹ ಅದನ್ನು ನಿಮ್ಮ ಅನುಭವಕ್ಕೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ನಾವು ಸಾಮಾನ್ಯವಾಗಿ ಬಾಯಿಂದ ಹೇಳಿದ್ರೆ ಗುರು ಅಂತಂದ್ರೆ ಏನಪ್ಪ ಅಂತ ಹೇಳಿ ನಮಗೆ ಜ್ಞಾನ ಸಿಗುತ್ತೆ ಅಥವಾ ಸರಿಯಾದಂಥ ದಾರಿ ತೋರಿಸ್ತಾರೆ ಅಂತ ಗೊತ್ತಾಗತ್ತೆ. ಆದರೆ ನಮ್ಮ ಕಷ್ಟಗಳು ಇಲ್ಲದೇ ಇದ್ದ ಹಾಗೆ ನಾವು ಪರಿಹಾರ ಮಾಡುವಂಥ ಒಂದು ಶಕ್ತಿ ಗುರುವಿನಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾವುದಾದ್ರೂ ಒಂದು ಗುರುವಿನ ಆಶ್ರಯ ಮಾಡಿಯೇ ಮಾಡಿರ್ತಾರೆ. ಅದು ಲೌಕಿಕ ಜಗತ್ತಿನಲ್ಲೂ ಕೂಡ ಹಾಗೆ, ಹಾಗೆ ಅಲೌಕಿಕವಾದಂತಹ ಆಧ್ಯಾತ್ಮಿಕವಾದಂತಹ ಜಗತ್ತಿನಲ್ಲೂ ಕೂಡ ಹಾಗೆ. ಹಾಗಾಗಿ ಒಟ್ಟಿನಲ್ಲಿ ಆ ಗುರುವಿನ ಉಪಾಸನೆ, ಗುರುವಿನ ಆರಾಧನೆ ಹೇಳುವಂತಹದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಬಂದ್ರೆ ನಾವು ಮುಟ್ಟಿದೆಲ್ಲ ಸಕ್ಸಸ್ಫುಲ್ ಆಗ್ತಾ ಹೋಗುತ್ತೆ. ಎಷ್ಟೋ ಸಲ ನಾವು ಕೆಲಸ ಮಾಡ್ಲಿಕ್ಕೆ ಹೊರಡ್ತೇವೆ, ಆದರೆ ವಿಘ್ನಗಳೇ ಬರ್ತಾ ಹೋಗ್ತದೆ. ಹಾಗೆ ಅಂತೇಳಿ ಗಣೇಶನಿಗೂ ನಮಸ್ಕಾರ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಆ ವಿಘ್ನ ಪರಿಹಾರ ಆಗುವುದಿಲ್ಲ. ಆವಾಗ ಏನು ಮಾಡಬೇಕು? ನಾವು ಗುರುವನ್ನು ಆಶ್ರಯ ಮಾಡಬೇಕು, ಅಥವಾ ಗುರು ಮಂತ್ರ ಪಠನೆ ಮಾಡಬೇಕು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ನೀವು ಪ್ರದಕ್ಷಿಣೆ ಮಾಡಿ, ಸೇವೆ ಮಾಡಿ, ಗುರುವನ್ನು ಭಕ್ತಿಯಿಂದ ಬೇಡ್ಕೊಳ್ಳಿ, ಅಥವಾ ಗುರುಗಳ ತೀರ್ಥ ಪ್ರಸಾದ ಸ್ವೀಕಾರ ಮಾಡಿ, ಅಥವಾ ಗುರುಗಳ ದರ್ಶನ ಮಾಡಿ. ಯಾಕಂದ್ರೆ ನೋಡಿ, ಗುರುವಿನ ದರ್ಶನ ಮಾತ್ರದಿಂದ ನಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ತಪಸ್ವಿಗಳು, ಮಹಾತ್ಮರು, ಗುರುಗಳು, ಅವಧೂತರು, ಹೀಗೆ ಇಂಥವರೆಲ್ಲ ನಮ್ಗೆ ಸಿಗುವಂಥದ್ದು ಬಹಳ ದುರ್ಲಭವಾದಂಥದ್ದು. ಅದಕ್ಕೆ ಒಂದು ಕಡೆಗೆ ದುರ್ಲಭಂ ತ್ರಯಮೇತತ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶಯ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ದುರ್ಲಭವಾಗಿ ಗುರುವಿನ ಅನುಗ್ರಹ ನಮಗೆ ಸಿಗುವಂಥದ್ದು. ನಮ್ಮ ಹತ್ರ ಹಣ ಇದೆ ಅಥವಾ ನಮ್ಮ ಹತ್ರ ಆಸ್ತಿ ಅಂತಸ್ತಿದೆ ಅಂದ್ರೆ ಗುರುವಿನ ಅನುಗ್ರಹ ಸಿಗುವುದಿಲ್ಲ. ಗುರು ಅಂತಂದ್ರೆ ನಮಗೆ ಭಕ್ತಿಯಿಂದ ಹೋಗಿ ಗುರುವಿನ ಹತ್ರ ಶರಣು ಹೋಗಬೇಕು. ಮತ್ತೆ ಗುರುವಿಗೂ ಕೂಡ ಭಕ್ತನಿಗೆ ಅಥವಾ ಶಿಷ್ಯನಿಗೆ ಅನುಗ್ರಹ ಮಾಡಬೇಕು ಹೇಳುವಂತಹ ಮನಸ್ಥಿತಿ ಬರಬೇಕು. ಹಾಗಾಗಿ ಗುರುವಿನ ಶರಣಾಗತಿ ಆದರೆ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಪ್ರತಿ ಗುರುವಾರ ಗುರುವಾರ ಗುರುವನ್ನು ಆರಾಧನೆ ಮಾಡುವಂತಹದ್ದು, ಅಥವಾ ನಮಗೆ ಯಾವುದು ಕೈಯಿಂದ ಆಗ್ತಾ ಇಲ್ಲ ಅಂತ ಅನಿಸುತ್ತೋ ಆವಾಗ ಹೋಗಿ ಗುರುವಿಗೆ ಸಂಪೂರ್ಣವಾಗಿ ಶರಣಾಗತಿ ಆಗುವಂತಹದ್ದು. ನೋಡಿ, ನಾವು ಅನೇಕ ಅವಧೂತರನ್ನು ನೋಡ್ತೇವೆ. ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿಗಳು ಕೂಡ ಹೌದು. ಅಂತಹ ಶ್ರೀಧರ ಸ್ವಾಮಿಗಳ ಒಂದು ಮಂತ್ರ ಇದೆ, ನಮಃಶಾಂತ ಹೇಳುವಂಥದ್ದು <clears throat> ಬಹಳ ಜನಕ್ಕೆ ಗೊತ್ತಿದೆ ಆ ಮಂತ್ರ. ಹಾಗಾಗಿ ನೀವು ಪ್ರತಿನಿತ್ಯವೂ ಕೂಡ ನೀವು ಶುದ್ಧವಾದಂಥ ಮನಸ್ಸಿನಿಂದ ಸ್ನಾನ ಮಾಡಿಕೊಂಡು ಭಕ್ತಿಯಿಂದ ಆ ಶ್ರೀಧರ ಸ್ವಾಮಿಗಳನ್ನು ಭಕ್ತಿಯಿಂದ ನೀವು ಬೇಡ್ಕೊಳ್ಳಿ. ಶ್ರೀಧರ ಸ್ವಾಮಿಗಳು ಅಂತಿಲ್ಲ, ನಿಮಗೆ ಯಾವ್ಯಾವ ಗುರುಗಳು ಪ್ರೀತಿ ಆಗ್ತಾರೋ, ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬನು, ಹೀಗೆ ನಿಮಗೆ ಯಾವ್ಯಾವ ಗುರುಗಳ ಬಗ್ಗೆ ಭಕ್ತಿ ಬರುತ್ತೋ ಅಂತಹ ಗುರುಗಳನ್ನು ಭಕ್ತಿಯಿಂದ ಬೇಡಿಕೊಳ್ಳಿ. ನಿಮ್ಮೆಲ್ಲರ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗತ್ತೆ. ಮತ್ತೆ ನಮ್ಮ ಹಿಂದಿನ ಜನ್ಮದ ಅನೇಕ ರೀತಿಯಾದಂತಹ ದೋಷಗಳು, ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ ಗುರುಗಳನ್ನ ನಾವು ದರ್ಶನ ಮಾಡೋಣ, ಗುರು ಮಂತ್ರಾಕ್ಷತೆ ಸ್ವೀಕಾರ ಮಾಡೋಣ ಅಂತ ಹೇಳ್ತಾ ಒಂದು ಗುರು ಮಂತ್ರಗಳನ್ನು ಕೂಡ ಪಠನೆ ಮಾಡೋಣ. ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ ಕೀ ಜೈ. ಅವಧೂತ ಚಿಂತನ ಶ್ರೀ gurudatta. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.